ಕಿಚ್ಚನ ಪಂಚಾಯಿತಿಯಲ್ಲಿ ಕಾಕ್ರೋಚ್ ಸುಧಿಗೆ ಭರ್ಜರಿ ಕ್ಲಾಸ್. ಅಶ್ವಿನಿಗೂ ಸಿಕ್ತು ಕಿಚ್ಚನ ಮಾತಿನ ಪೆಟ್ಟು. ರಿಷಾ ಬಗ್ಗೆ ಜಾಹ್ನವಿ ಬಳಸಿದ ಪದ ಅದೆಷ್ಟು ಮಟ್ಟಿಗೆ ಸರಿ? ಸೂರಜ್ ರಾಶಿಕಾ ನಡುವೆ ಕೇಳಿ ಬರ್ತಾ ಇರೋ ಗುಸುಗುಸು ಏನು ಗೊತ್ತಾ? ಎಸ್, ಪ್ರತಿ ವಾರ ವಾರದ ಕಥೆಯಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಅದ್ಯಾವ ವಿಷಯ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಕಿಚ್ಚನ ಲಿಸ್ಟಲ್ಲಿ ಅಶ್ವಿನಿ, ಕಾಕ್ರೋಚ್ ಸುಧಿ, ಜಾಹ್ನವಿ ಇದ್ದೇ ಇರ್ತಾರೆ. ಈ ವಾರ ಎಡವಿದ್ದು ಕಾಕ್ರೋಚ್ ಸುಧಿ. ಏನೂ ಆಗದೆ ರಕ್ಷಿತಾ ಕರೆದಾಗ ತಿರುಗಿ ನೋಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸೆಡೆ ಅನ್ನೋ ಪದ ಬಳಸಿದ್ರು. ಆಗ ಅಲ್ಲಿ ಯಾರೂ ಅದನ್ನ ವಿರೋಧಿಸ್ಲಿಲ್ಲ. ಕೊನೆಯಲ್ಲಿ ಅಶ್ವಿನಿ ಜಾಹ್ನವಿನ ಕರ್ಕೊಂಡು ರಕ್ಷಿತಾ ಹತ್ರ ಹಾಸ್ಯಾಸ್ಪದವಾಗಿ ಕ್ಷಮೆ ಕೇಳಿದ್ರು ಕಾಕ್ರೋಚ್ ಸುಧಿ. ಅಲ್ಲೂ ಪಶ್ಚಾತ್ತಾಪ ಇರ್ಲಿಲ್ಲ. ಇದೇ ಕಾರಣಕ್ಕೆ ಸುಧಿ ಈ ವಾರದ ಪಂಚಾಯಿತಿಯಲ್ಲಿ ಮೇನ್ ಟಾಪಿಕ್ ಆಗಿದ್ರು. ಯಾಕಂದ್ರೆ Biggboss ಒಂದು ಜನಪ್ರಿಯ ರಿಯಾಲಿಟಿ ಶೋ, ಇಡೀ ಕರ್ನಾಟಕ ಇದನ್ನ ನೋಡುತ್ತೆ. ಅಂಥದ್ರಲ್ಲಿ ಅಂತ ಒಂದು ವೇದಿಕೆಯಲ್ಲಿ ನಮ್ಮ ಮಾತಿನ ಮೇಲೆ ಹಿಡಿತಾ ಇಲ್ಲ ಅಂದ್ರೆ ಹೇಗೆ ಅಂತ sudeep ಸಿಟ್ಟಾಗಿದ್ರು. ಸುಧಿ ಜೊತೆಗೆ ashwini gowda ಕೂಡ ತಗ್ಲಾಕೊಂಡ್ರು. ಯಾಕಂದ್ರೆ ಎಲ್ಲಾ ಕಡೆ ನ್ಯಾಯ ನ್ಯಾಯ ಅಂತ ಕಿರ್ಚಾಡೋ ಅಶ್ವಿನಿ ಇಲ್ಲಿ ಸುಧಿ ಮಾಡಿದ ಪದ ಬಳಕೆ ವಿಷಯವನ್ನ ಮುಚ್ಚಾಕೋಕೆ ಟ್ರೈ ಮಾಡಿದ್ರು. ಸುಧಿ ಕೇಳಿದ ಕ್ಷಮೆಯ ರೀತಿಯನ್ನ ಕೂಡ ವಿರೋಧಿಸ್ಲಿಲ್ಲ. ಹೀಗಾಗಿ ಸುಧಿ ಅಶ್ವಿನಿಗೆ ಸಿಕ್ತು ಕಿಚ್ಚನ ಮಾತಿನ ಪೆಟ್ಟು. ಇನ್ನು ವಾರದ ಪಂಚಾಯಿತಿಯಲ್ಲಿ ಜಾಹ್ನವಿ ರಿಷಾ ಫೈಟಿಂಗ್ ಶುರುವಾಗಿತ್ತು. ಕಾರಣ ಕಿಚ್ಚ ಕೇಳಿದ ಪ್ರಶ್ನೆಗೆ ಜಾಹ್ನವಿ ನೀಡಿದ ಉತ್ತರ. ರಿಷಾ ಬಗ್ಗೆ ಜಾಹ್ನವಿ, ರಿಷಾ ಚಂದ್ರಪ್ರಭಾ ಗಿಲ್ಲಿ ಜೊತೆ ನಡೆದುಕೊಳ್ಳೋದು ನಮ್ಗೆ ಮುಜುಗರ ಉಂಟಾಗತ್ತೆ ಅಂದಿದ್ರು. ನಿಜಕ್ಕೂ ರಿಷಾ ಮುಜುಗರ ಆಗೋ ತರ ಏನೂ ಮಾಡಿಲ್ಲ ಅನ್ಸುತ್ತೆ. ಒಬ್ಬರ ಮೇಲೆ ಇಂಥ ಪದ ಬಳಕೆ ಅದೆಷ್ಟು ಸರಿ? ಇದಕ್ಕೆ ರೊಚ್ಚಿಗೆದ್ದ ರಿಷಾ ಜಾಹ್ನವಿ ಜೊತೆ ಜಗಳ ಮಾಡಿದ್ರು. ಇನ್ನು ಮನೆಯಲ್ಲಿ ಒಂದು ಕ್ಯೂಟ್ ಲವ್ ಸ್ಟೋರಿ ಶುರುವಾಗೋ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಎಸ್, ಸೂರಜ್ ಬಂದ ದಿನದಿಂದ ರಾಶಿಕಾ ಗಮನ ಆಟದ ಮೇಲಿಲ್ಲ, ಕೇವಲ ಸೂರಜ್ ಮೇಲೆ ಇದೆ. ಆಡ್ಬೇಕು ಗೆಲ್ಬೇಕು ಅನ್ನೋ ಜೋಶಲ್ಲಿದ್ದ ರಾಶಿಕಾ ಈಗ ಟುಸ್ಪಟಾಕಿ ಆಗಿದ್ದಾರೆ. ಸೂರಜ್ ಜೊತೆಗೆ ರಾಶಿಕಾ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಕೇವಲ ಮನೆಯ ಸ್ಪರ್ಧಿಗಳು ಮಾತ್ರ ಅಲ್ಲ, sudeep ಕಣ್ಣಿಗೂ ಬಿದ್ದಿದೆ. ಇದೇ ಕಾರಣಕ್ಕೆ sudeep ಪ್ರತ್ಯಕ್ಷವಾಗಿ ಅಲ್ಲದಿದ್ರೂ ಪರೋಕ್ಷವಾಗಿ ಆಟದ ಬಗ್ಗೆ ರಾಶಿಕಾಗೆ ಹಿಂಟ್ ಕೊಟ್ಟಿದ್ದಾರೆ. ಹೀಗೆ ಮಾಡ್ತಿದ್ರೆ ಮನೆಯಿಂದ ಆದಷ್ಟು ಬೇಗ ಆಚೆ ಬರೋ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಭಿಷೇಕ್ ಹಾಗೂ ಅಶ್ವಿನಿ ಜೋಡಿಯಾಗಿದ್ದಾಗ ಇವರಿಬ್ಬರ ಲವ್ ಸ್ಟೋರಿ ನೋಡೋಕೆ ಸಿಗುತ್ತೆ ಅನ್ಕೊಂಡಿದ್ರು ವೀಕ್ಷಕರು. ಆದ್ರೆ ಅಶ್ವಿನಿ ಬಹಳ ಬೇಗ ಮನೆಯಿಂದ ಎಲಿಮಿನೇಟ್ ಆದ್ರು. ಈಗ ಹೊಸ ಜೋಡಿ Biggboss ಮನೆಯಲ್ಲಿ ಗುಸುಗುಸು ನಡೆಸ್ತಾ ಇದೆ. ವಾರದ ಪಂಚಾಯಿತಿಯ ಮೊದಲ ದಿನ ಬರೀ ಕ್ಲಾಸ್ ತಗೊಳ್ಳೋದೇ ಆಯ್ತು. ಸೂಪರ್ ಸಂಡೇ ವಿತ್ ಸುದೀಪಾದಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ, ಯಾರು ಸೇಫ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಕಾದು ನೋಡೋಣ.